ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವಾವಸು ಸಂವತ್ಸರ ದ್ವಾದಶ ರಾಶಿಗಳ ಆಯವ್ಯಯವನ್ನು ಹೇಗೆ ಕೊಡ್ತಕ್ಕಂಥದ್ದಿರುತ್ತೆ. ಏಕೆಂದರೆ ಭಾಳ ಮುಖ್ಯವಾಗಿ ನಮಗೆ ಧನವೃದ್ಧಿ ಹೇಗಿರ್ತಕ್ಕಂಥದ್ದಿರುತ್ತೆ, ಖರ್ಚುಗಳು ಹೇಗೆ ಬರ್ತಕ್ಕಂಥದ್ದಿರುತ್ತೆ, ಆರೋಗ್ಯ ವೃದ್ಧಿಗಳು ಹೇಗೆ ಆಗ್ತಕ್ಕಂಥದ್ದಿರುತ್ತೆ, ಮರ್ಯಾದೆ ಅಂದರೆ ಹೆಸರು ಕೀರ್ತಿ ಪ್ರತಿಷ್ಠೆ ಇರ್ತಕ್ಕಂಥದ್ದಿರುತ್ತೆ, ಅವಮಾನಗಳಿರ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ಸುಖ ಹೇಗೆ ದುಃಖ ಹೇಗೆ ಪ್ರಮಾಣದಲ್ಲಿರ್ತಕ್ಕಂಥದ್ದನ್ನು ನಾವು ಪಂಚಾಂಗದ ಮೂಲಕ ಪಠಣೆಯನ್ನು ಮಾಡಿ ತಿಳಿಸ್ತಕ್ಕಂಥ ಸಾಧ್ಯತೆಗಳು ನೋಡ್ತೀವಿ. ಪ್ರತಿಯೊಬ್ಬರಿಗೂ ಕೂಡ ಇದೊಂದು ರಾಶಿ, ಆ ಈ ಕೆಲವೊಂದು ರಾಶಿಗಳಿಗೆ ಯಾವ ಆಯವ್ಯಯ ಇರ್ತಕ್ಕಂಥದ್ದಿರುತ್ತೆ. ಆಯವ್ಯಯ ನಾವು ಸರ್ಕಾರ ಹೇಗೆ ಆಯವ್ಯಯ ಮಂಡನೆಯನ್ನು ಮಾಡ್ತಕ್ಕಂಥದ್ದಿರುತ್ತೋ ಅದೇ ರೀತಿಯಾಗಿ ದ್ವಾದಶ ರಾಶಿಗಳಿಗೆ ಈ ಒಂದು ಆದಾಯ, ಖರ್ಚುಗಳು, ಆರೋಗ್ಯ ಮತ್ತು ರಾಜ ಮರ್ಯಾದೆ ಇರ್ತಕ್ಕಂಥದ್ದು, ರಾಜಕೋಪ ಅಂದರೆ ನಿಮಗೆ ಅವಮಾನಗಳೇ ಇರ್ತಕ್ಕಂಥದ್ದು ಇರ್ತಕ್ಕಂಥದ್ದು ಇರುತ್ತೆ, ಸುಖ ಎಷ್ಟು ದುಃಖ ಎಷ್ಟು ಅಂತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದರಿಂದ ಭಯಭೀತರಾಗ್ತಕ್ಕಂಥದ್ದು ಬೇಡ. ಸಣ್ಣ ಪುಟ್ಟ ಪರಿಹಾರಗಳ ಜಾತಕಗಳನ್ನು ನೋಡಿಕೊಂಡು ತಾವು ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಈ ವರ್ಷ ಧನವರ್ಷ ಹೇಗಿರ್ತಕ್ಕಂಥದ್ದು, ಹಣಕಾಸಿನ ವರ್ಷ ನಮಗೆ ಹೇಗೆ ಇರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಜಾತಕದ ಮೂಲಕ ತಿಳ್ಕೊಬೋದು. ಇದು ಒಂದು ರಾಶಿಗಳ ಅನುಗುಣವಾಗಿರ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿ ಇರಬೇಕಾ ಗುರುಗಳೇ ಅಂತಕ್ಕಂಥ ಕ್ವಶನ್ ಹೇಳಬೇಕು ನೀವು. ಅದೇ ರೀತಿ ಆಗ್ತದ ಗುರುಗಳೇ ಅಂತಕ್ಕಂಥ ಕ್ವಶನು ಸಹಿತವಾಗಿ ಬರ್ಬೋದು. ಆದರೆ ಬಹಳ ಮುಖ್ಯವಾಗಿ ನಾವು ನಮ್ಮ ಜಾತಕದ ವಿಚಾರವಾಗಿ ನೋಡಿದಾಗ ಧನಾಧಿಪತಿಯಾಗಿರ್ತಕ್ಕಂಥದ್ದು ಈ ವರ್ಷದಲ್ಲಿ ಹೇಗೆ ಸಂಚಾರಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ, ಸ್ಥಿರತೆ ಇದೆಯೋ, ಸದೃಢತೆ ಇದೆಯೋ, ಕಷ್ಟ ನಷ್ಟಗಳು ಬರ್ತಕ್ಕಂಥದ್ದಿರುತ್ತೋ, ಹೇಗೆ ಇರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ ಅಂತಕ್ಕಂಥದ್ದನ್ನು ನಾವು ಜಾತಕದ ಮೂಲಕ ದಶಾ ಭುಕ್ತಿ ಅಂತರಭುಕ್ತಿಗಳನ್ನು ನೋಡಿ ಡಿಸೈಡ್ ಮಾಡಬೇಕಾಗ್ತದೆ. ನಷ್ಟಾಧಿಪತಿ ದಶ ನಡೀತಾ ಇದ್ದರೆ ಹೆಂಗೆ ಬರ್ತದೆ ದುಡ್ಡು, ಹೇಗೆ ಸಾಧ್ಯತೆ ಇರ್ತಕ್ಕಂಥದ್ದಿರುತ್ತೆ. ಆಗ ಅಷ್ಟಮಾಧಿಪತಿ ದಶ ನಡೀತಿದ್ರೆ ಕಷ್ಟ ನಷ್ಟಗಳೇ ಹೇಗೆ ಬರ್ತಕ್ಕಂಥ ಸಾಧ್ಯತೆಗಳಿರಲ್ವೋ ಹಾಗೆ ಕೂಡ ಎಲ್ಲ ವಿಚಾರಗಳನ್ನು ನಾವು ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡೇ ಮಾಡಬೇಕಾಗ್ತದೆ. ಹಾಗೆ ಈ ಪಂಚಾಂಗದ ಮೂಲಕ ನಾವು ನೋಡಿದಾಗ ಯಾವ ರೀತಿ ಆಯವ್ಯಯಗಳು ರಾಶಿಗಳಿಗಿರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ವಿಚಾರದಲ್ಲಿ ನಾವು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ, ಖರ್ಚುಗಳ ಪ್ರಮಾಣ ಎಷ್ಟಿದೆ, ಆದಾಯ ಪ್ರಮಾಣ ಎಷ್ಟಿದೆ, ಇವೆಲ್ಲ ನೋಡಿಕೊಂಡು ನಾವು ಜಸ್ಟ್ ಹಣೆ ಬರ ಅಂತೂ ಯಾರ ಕೈಲೂ ಬದಲಾಯಿಸೋಕ್ಕಾಗಲ್ಲ, ತಿಳ್ಕೊಂಬಿಟ್ಟು ಹೇಳ್ತೀನಿ. ಪರಮಾತ್ಮನಿಂದಲೂ ಸಹಿತವಾಗಿ ನಮ್ಮ ಹಣೆಯ ಬರವನ್ನು ಬದಲಾಯಿಸೋದಕ್ಕೆ ಕಷ್ಟ ಸಾಧ್ಯ. ನಾವು ಈ ರೀತಿಯಾದಂಥ ಸಮಸ್ಯೆಗಳು ಬರುತ್ತೆ ಅಂದರೆ prevention is better than cure. ಹಾಗಾಗಿ ಭಾಳ ಮುಖ್ಯವಾಗಿ ಅದಕ್ಕೋಸ್ಕರ ಮುಂಜಾಗ್ರತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅಲ್ಲೇ ನಿಮಗೆ ಅರ್ಧ ಪರಿಹಾರ ಆಗ್ತದೆ.
ಸರಿಯಾಗಿ ಯಾರು ಅನ ನೋಡ್ಕೊಳ್ತಾರೋ, ಓ ಈ ಥರ ಇದೆಯಪ್ಪ, ಸೊ ನಾನು ಆದಷ್ಟು ಅವಾಯ್ಡ್ ಮಾಡೋಣ ಅಂತಕ್ಕಂಥ ಬುದ್ಧಿವಂತರು ಯಾರಾಗ್ತಾರೋ ಅವ್ರಿಗೆ ಒಳ್ಳೆಯ ಕಾಲ. ಯಾರೋ ಅಹಮ್ಮಿಂದ ಏ ಏನಾಗುತ್ತೆ ಅದೆಲ್ಲ ಸುಳ್ಳು ಅಂದರೆ ನೋ ಆಪ್ಷನ್ಸ್, ನಿಮ್ಮಣೆ ಬರ ಈ ಥರ ಇರ್ತಕ್ಕಂಥದ್ದಿರಿದ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ, ಕಷ್ಟ ಆಗ್ಬೋದು. ಸೊ ನೋಡೋಣ ಒಂದೊಂದು ರಾಶಿಗಳು ಯಾವ ರಾಶಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆ ಆಯವ್ಯಯ ಇರ್ತಕ್ಕಂಥದ್ದಿರುತ್ತೆ. ಮೊದಲನೇ ವಿಚಾರ ತಗೊಂಡಾಗ ಮೇಷ ಮತ್ತು ವೃಶ್ಚಿಕ ಇವೆರಡನ್ನು ತಗೋಣ. ಇವೆರಡಕ್ಕೂ ಅಧಿಪತಿಯಾಗಿರ್ತಕ್ಕಂಥದ್ದು ಯಾರು? ಕುಜ ಅಂತ ನೋಡಿದ್ವಿ. ಮೇಷ ಮತ್ತು ವೃಶ್ಚಿಕಕ್ಕೆ ಆದಾಯ ಎಷ್ಟಿರ್ತಕ್ಕಂಥದ್ದಿರುತ್ತೆ? ಕೇವಲ ಎರಡು ಆದಾಯ ಬಂದರೆ ಹದಿನಾಲ್ಕು ಖರ್ಚಾಗ್ತಕ್ಕಂಥದ್ದಿರುತ್ತೆ. ವ್ಯಯ ಜಾಸ್ತಿ ಇದೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಇನ್ನು ಆರೋಗ್ಯದ ವಿಚಾರ ಬಂದರೆ ಆರೋಗ್ಯ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಆರೋಗ್ಯ ಚೆನ್ನಾಗಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಹಾಗೆ ಮರ್ಯಾದೆ, ರಾಜಕೋ ರಾಜ ಮರ್ಯಾದೆ ಎಷ್ಟಕ್ಕಂಥದ್ದು, ರಾಜ ಪೂಜಾ ನಿಮಗೆ ಎಷ್ಟು ಮರ್ಯಾದೆ ಸಿಗ್ತಕ್ಕಂಥದ್ದು ಇರುತ್ತೆ. ಐದು ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಮರ್ಯಾದೆ. ಹಾಗೆ ಅವಮಾನಗಳು, ರಾಜಕೋಪ ಅಂತ ನೋಡಿದ್ವಿ, ಆರು ಇರ್ತಕ್ಕಂಥದ್ದು ಇರುತ್ತೆ. ಅಲ್ಲಿಗೆ ಸ್ವಲ್ಪ ಬ್ಯಾಲೆನ್ಸ್ ಇನ್ಬ್ಯಾಲೆನ್ಸ್ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಸುಖ ಮತ್ತು ದುಃಖ ಹೇಗಿರ್ತಕ್ಕಂಥದ್ದು ಇರುತ್ತೆ? ಸುಖ ಮತ್ತು ದುಃಖ ಸರಿಸಮನಾಗಿರ್ತಕ್ಕಂಥದ್ದು ಇರ್ತದೆ. ಅಲ್ಲಿಗೆ ಈ ಒಂದು ವಿಶ್ವ ಸಂವತ್ಸರ ಮೇಷ ಮತ್ತು ವೃಶ್ಚಿಕಕ್ಕೆ ಈ ರೀತಿಯಾದಂಥ ಫಲಾನುಫಲಗಳು ಕೊಡ್ತದೆ. ಅಲ್ಲಿಗೆ ಸಮ ಅಂತ ನೋಡ್ಬಿಟ್ವಿ. ಹಾಗೆ ವೃಷಭ ಮತ್ತು ತುಲಾ ಅಂತ ನೋಡಿದ್ವಿ. ಈ ವೃಷಭ ತುಲಕ್ಕೆ ಹೆಚ್ಚಿನದಾಗಿ ಆದಾಯ ತೋರಿಸ್ತಾ ಇದೆ, ಹನ್ನೊಂದು ಆದಾಯ ತೋರಿಸ್ತಾ ಇದೆ, ವ್ಯಯ ಮಾತ್ರ ಇದು ತೋರಿಸ್ತಾ ಇದೆ. ಯಾರಿಗೆ? ವೃಷಭ ಹಾಗೆ ತುಲಾಕ್ಕೆ ಆಯವ್ಯವನ್ನು ನೋಡಿದಾಗ ಲಾಭ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಆರೋಗ್ಯದ ವಿಚಾರ ತಗೊಂಡಾಗ ಆರೋಗ್ಯ ಎಚ್ಚರ, ಆರೋಗ್ಯ ಅನಾರೋಗ್ಯದಿಂದ ಬಳಲ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಜೊತೆಗೆ ಇಲ್ಲಿ ರಾಜಕು ಮರ್ಯಾದೆ ಸಿಗ್ತಕ್ಕಂಥದ್ದು ಸ್ವಲ್ಪ ಕಡಿಮೆ. ಹೆಸರು ಕೀರ್ತಿ ಪ್ರತಿಷ್ಠೆ ಅಂತ ಕರೆದ್ವಿ, ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ. ಒಂದರ ಅನುಪಾತದಲ್ಲಿರ್ತಕ್ಕಂಥದ್ದು ನಾವು ನೋಡಿದ್ವಿ, ನಾಲ್ಕರ ಅನುಪಾತದಲ್ಲಿರ್ತಕ್ಕಂಥದ್ದು ನೋಡಿದ್ವಿ. ಆರೋಗ್ಯ ವಿಚಾರವಾಗಿ ತಗೊಂಡಾಗ ಆರೋಗ್ಯ ಮತ್ತು ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಇರುತ್ತೆ, ಅನಾರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗೆ ಮರ್ಯಾದೆ ವಿಚಾರದಲ್ಲಿ ತಗೊಂಡ ರಾಜ ಒಂದು ಮರ್ಯಾದೆ, ರಾಜ ಪೂಜಾ ನಾಲ್ಕಿರ್ತಕ್ಕಂಥದ್ದಿದೆ. ಹಾಗೆ ರಾಜಕೋಪ ಸ್ವಲ್ಪ ಮಟ್ಟಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಅಲ್ಲಿ ರಾಜಕೋಪ ಅಂತ ನೋಡಿದ್ವಿ, ಅಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರ್ತಕ್ಕಂಥ ಅಂಕಗಳು ಬರ್ತಕ್ಕಂಥದ್ದು ಇರುತ್ತೆ. ಸುಖ ನಿಮಗೆ ಆರಾದರೆ ದುಃಖ ಮೂರು ಇರ್ತಕ್ಕಂಥದ್ದು ಇರುತ್ತೆ. ಒಂದು ಹೆಚ್ಚಿನದಾಗಿ ನಾವು ನೋಡಿದಾಗ ಯಾರು ವೃಷಭ ಹಾಗೆ ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯ ಕಾಲ ಅಂತ ನೋಡಿದ್ವಿ. ಅದೇ ರೀತಿಯಾಗಿ ಮಿಥುನ ಮತ್ತು ಕನ್ಯಾಕ್ಕೆ ನೋಡೋಣ. ಇವೆರಡು ಅಧಿಪತಿಯಾಗಿರ್ತಕ್ಕಂಥದ್ದು ಬುಧ. ಹೇಗಿರ್ತಕ್ಕಂಥದ್ದು? ಆದಾಯ ಹದಿನಾಲ್ಕು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ ಇಲ್ಲಿ. ಹಾಗೆ ವ್ಯಯ ಎರಡು ಇರ್ತಕ್ಕಂಥದ್ದು ಇರುತ್ತೆ. ಹೆಚ್ಚಿನದಾಗಿ ಆದಾಯ ಎಕ್ಸ್ಪೆಕ್ಟೇಷನ್ ಇರ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದಲ್ಲಿ ಎರಡು ಆರೋಗ್ಯ ಆದರೆ ಅನಾರೋಗ್ಯ ಇದು ತೋರಿಸ್ತಾ ಇದೆ ಇಲ್ಲಿ. ಆರೋಗ್ಯ ಬ್ಯಾಲೆನ್ಸ್ ಅನ್ಬ್ಯಾಲೆನ್ಸ್ ಇರ್ತಕ್ಕಂಥದ್ದು, ಅನಾರೋಗ್ಯ ಕಾಡ್ತಕ್ಕಂಥ ಸನ್ನಿವೇಶ ಬರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ರಾಜ ಪೂಜಾ ಅಂತ ನೋಡಿದ್ವಿ, ಅದು ಒಂದು ಅಂದರೆ ರಾಜ ಕೋಪ ಎರಡು ಇರ್ತಕ್ಕಂಥದ್ದು. ಅಲ್ಲೂ ಕೂಡ ಅಷ್ಟು ನಿಮಗೆ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಸುಖ ಆರಿದ್ದರೆ ದುಃಖ ಮೂರಿರ್ತಕ್ಕಂಥದ್ದು ಇರುತ್ತೆ. ಹೆಚ್ಚಿನದಾಗಿ ನಿಮಗೂ ಕೂಡ ಯಾರ್ಯಾರು ಮಿಥುನ ಹಾಗೆ ಕನ್ಯಾ ರಾಶಿಯಲ್ಲಿದ್ದೀರೋ ಅವ್ರಿಗೆ ಒಂದು ಸುಖದ ಕಾಲ ಅಂತ ನೋಡಿದ್ವಿ. ಹಾಗೆ ಕಟಕ ರಾಶಿ ನೋಡೋಣ. ಕಟಕ ರಾಶಿಯವ್ರಿಗೆ ಹದಿನಾಲ್ಕು ಆದಾಯ ಬರ್ತಕ್ಕಂಥದ್ದು ಇರುತ್ತೆ, ಒಳ್ಳೆಯದಿದೆ. ಹಾಗೆ ನೋಡಿ ವ್ಯಯ ಕೂಡ ಎಂಟಿರ್ತಕ್ಕಂಥದ್ದು ಇರುತ್ತೆ, ಒಂದಷ್ಟು ಉಳಿಕೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆರೋಗ್ಯ ಆರು, ಉತ್ತಮತೆ ಆರೋಗ್ಯ ಬರ್ತದೆ, ಅನಾರೋಗ್ಯ ಐದು ತೋರಿಸ್ತಾ ಇದೆ. ಇಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ರಾಜಪೂಜೆ ಆರು, ರಾಜಕೋಪ ಮೂರು ಇರ್ತಕ್ಕಂಥದ್ದು ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಮತ್ತು ರಾಜಕೀಯ ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಸುಖ ಮತ್ತು ದುಃಖಗಳು ಸಮನಾಗಿರ್ತಕ್ಕಂಥದ್ದು, ಮೂರು ಮೂರು ಹಂಚ್ಕೊ ಅಂಕಗಳನ್ನು ಹಂಚ್ಕೊಂಡಿರ್ತಕ್ಕಂಥದ್ದು ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಅದೇ ರೀತಿಯಾಗಿ ಸಿಂಹರಾಶಿಗೆ ನೋಡೋಣ. ಸಿಂಹರಾಶಿಗೆ ಆದಾಯ ಹನ್ನೊಂದು ಬಂದರೆ ವ್ಯಯ ಹನ್ನೊಂದು ಸರಿಸಮ ಆಗ್ತಕ್ಕಂಥದ್ದು ಇರುತ್ತೆ. ಆರೋಗ್ಯ ಮತ್ತು ಅನಾರೋಗ್ಯದಲ್ಲೂ ಕೂಡ ನಾಲ್ಕು ನಾಲ್ಕು ಸರಿಸಮ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ರಾಜಪೂಜಾ ಮತ್ತು ರಾಜಕೋಪ ಎರಡು, ರಾಜ ಪೂಜೆ ಬಂದರೆ ರಾಜಕೋಪ ಆರು ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಮತ್ತೊಂದು ರಾಜಕೀಯ ಲಾಭದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಅದೇ ರೀತಿಯಾಗಿ ಸುಖ ಮತ್ತು ದುಃಖ ಇವೆರಡೂ ಸಮನಾಗಿರ್ತಕ್ಕಂಥದ್ದು ನಿಮಗೆ ತೋರಿಸ್ತದೆ. ಅದೇ ರೀತಿಯಾಗಿ ಧನುರ್ ಮತ್ತು ಮೀನ, ಇದಕ್ಕೆ ಅಧಿಪತಿಯಾಗಿರ್ತಕ್ಕಂಥದ್ದು ಗುರು. ಧನು ಮತ್ತು ಮೀನಕ್ಕೆ ಆದಾಯ ಐದು, ವ್ಯಯ ಐದು ಇರ್ತಕ್ಕಂಥದ್ದು, ಅಲ್ಲೂ ಸಮ ಇರ್ತಕ್ಕಂಥದ್ದು. ಆದಾಯ ಎಷ್ಟು ಬಂದರೆ ಅಲ್ಲಿ ವ್ಯಯ ಆಗ್ತಕ್ಕಂಥದ್ದು ಝೀರೋ ಆಗಿಬಿಡ್ತದೆ. ಮತ್ತು ಆರೋಗ್ಯ ಒಂದು, ಅನಾರೋಗ್ಯ ನಾಲ್ಕು ತೋರಿಸ್ತಾ ಇದೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಧನುರಾಶಿ ಮೀನರಾಶಿಯವರು. ಅದೇ ರೀತಿಯಾಗಿ ರಾಜಕೋಪ ಮತ್ತು ರಾಜಪೂಜಾ, ರಾಜಪೂಜಾ ನಾಲ್ಕಿರ್ತಕ್ಕಂಥ ಬಂದ ರಾಜ ಕೋಪ ಎರಡೇ ಇದೆ. ಸಾಧ್ಯವಾದಷ್ಟು ಹೆಸರು ಕೀರ್ತಿ ಪ್ರತಿಷ್ಠೆ ರಾ ಒಂದು ಮರ್ಯಾದೆ ಸಿಗ್ತಕ್ಕಂಥ ಸಾಧ್ಯತೆ ತೋರಿಸ್ ತೋರಿಸ್ತಾ ಇದೆ. ಸುಖ ಆರು, ದುಃಖ ಮೂರು. ಇಲ್ಲಿ ಸ್ವಲ್ಪ ಮಟ್ಟಿಗೆ ಸುಖದ ಒಂದು ಅಂಕೆಗಳು ಜಾಸ್ತಿ ಇರೋದ್ರಿಂದ ನಿಮಗೇನೇ ಸಂಕಷ್ಟಗಳು ಬಂದರೂ ಸುಖ ಇರತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಾಗೆ ಕೊನೆಯದಾಗಿ ಮಕರ ಮತ್ತು ಕುಂಭ ಅಧಿಪತಿಯಾಗಿರ್ತಕ್ಕಂಥದ್ದು ಶನಿ. ಶನಿ ಪರಮಾತ್ಮ ಆಗಿರೋದ್ರಿಂದ ನೋಡಿ ಆದಾಯ ಎಂಟಿದೆ, ವ್ಯಯ ಹದಿನಾಲ್ಕಿದೆ. ಸ್ವಲ್ಪ ಮಟ್ಟಿಗೆ ಸಾಲ ಸೂಲಗಳಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಎಚ್ಚರ. ಅದೇ ರೀತಿಯಾಗಿ ಆರೋಗ್ಯನೂ ಕೂಡ ಎರಡು, ಅನಾರೋಗ್ಯ ಮೂರಿರ್ತಕ್ಕಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹಾಗೆ ರಾಜಪೂಜಾ ಐದಾದರೆ ರಾಜಕೋಪ ಆರು, ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಮತ್ತು ಸುಖ ಮತ್ತು ದುಃಖ ಸಮನಾಗಿರ್ತಕ್ಕಂಥದ್ದು ತೋರಿಸ್ತದೆ. ಮೂರು ಮೂರು ಅಂಕೆಗಳನ್ನು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ ನೋಡಿ, ಯಾರಿಗೆ ಹೆಚ್ಚು ಅಂಕಗಳು ಆದಾಯದಲ್ಲಿ ಬರ್ತಕ್ಕಂಥದ್ದು ಅದನ್ನು ನೋಡ್ಕೊಳ್ಳಿ. ಹಾಗೆ ಯಾರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ನಾನು ಹೇಗೆ ಹಣಕಾಸಿನ ವ್ಯವಸ್ಥೆಯನ್ನು ಸರಿಯಾಗಿ ಮಾಡ್ಕೋಬೇಕು, ಆರೋಗ್ಯದ ವಿಚಾರವಾಗಿ ಹೇಗೆ ಇರಬೇಕು ಅಂತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸಿದ್ದೇನೆ. ಖಂಡಿತವಾಗಿ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.